ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ನಮ್ಮ ಕರ್ನಾಟಕ ಮಂದಿ ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇನಿ. ಇವತ್ತು ನಮ್ಮ ಫುಲ್ ರೆಡಿಯಾಗಿ ನೋಡ್ರಿ, ನಮ್ದು ಔಟ್ಲುಕ್ ಎಲ್ಲ ಐತ್ರಿ. ಇವತ್ತು ನಾವು ಇದಕ್ಕೆ ಹೊಂಟೀವಿ ತಡ್ಕೊಳಕ್ಕೆ, ಅಂದ್ರೆ ರೂಪಾ ಅವರ ಮಮ್ಮಿಯವ್ರ ಊರಿಗೆ ಜಾತ್ರೆಗೆ. ಸೊ ಜಾತ್ರೆದೆಲ್ಲ ಹೆಂಗೆ ಹೆಂಗೆ ಏನೇನು ಬ್ಲಾಗ್ಸ್ ಅಂತಂದು ಹೇಳ್ತೀನಿ ಬರ್ರಿ.
ನೋಡ್ರಿ, ಈಗ ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
ಈಗ ಜಸ್ಟ್ ಬಂದೇವ್ರಿ ಇಲ್ಲೇ. ಈಗ ಬರ್ರಿ, ತೋರಿಸ್ತೇನೆ ಹೆಂಗೈತೆ ಓಲ್ಡ್ ಮನಿ ಅಂತ ಹೇಳಿ. ಹಾಂ.
ನಮ್ಮ ಮಮ್ಮಿ ರೀ.
ನಿಮ್ಮ ಏನ್ರಿ? ಹಾಂ ಹಾಂ ಹಾಂ. ಇವ್ರು ಸೇಮ್ ಅದಾರ ಎಲ್ಲರೂ.
ಅಜ್ಜ.
ಹಾಂ ಹಾಂ ಹಾಂ.
ಮಮ್ಮಿ ಅಜ್ಜ, ಮಮ್ಮಿ ಅಜ್ಜ.
ಹಾಂ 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 ಹಾಂ.
ನಮ್ಮ ಅಜ್ಜ, ಅಣ್ಣಜ್ಜ.
ನೋಡ್ರಿ, ಈಗ ಇನ್ನೊಂದು ನೆಕ್ಸ್ಟ್ ಮನೆಗೆ ಬಂದ್ವಿ. ಅಂದ್ರೆ ಟೋಟಲ್ ಮೂರ ನಾಲ್ಕು ಮನೆ ಅದಾವ್ರಿ ಇಲ್ಲಿ. ರೂಪಾರು ಇಷ್ಟ್ರು ಮನೆಗೆ ಹೋಗಬೇಕು, ಯಾಕಂದ್ರೆ ಒಂದು ಮನೆ ಬಿಟ್ಟು ಒಂದು ಮನೆ ಬಿಡಾಕ ಬರಂಗಿಲ್ಲ. ಎಲ್ಲೇ ದೂರ ದೂರ ಅದಾವ ಅಂದ್ರೆ ಇದು ಮಾಡೋಕ್ಕಾಗಂಗಿಲ್ಲ. ರಂಗೋಲಿ ನೋಡ್ರಿ ಎಷ್ಟು ಮಸ್ತ್ ಹಾಕಿದ್ಲ ಲಕ್ಷ್ಮಿ. ಹಂಗೆ ಈಗ ಆ ಮನೆ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಮನೆಗೆ ಹೊಂಟೇವ್ರಿ. ಮತ್ತು ಇದ ನೋಡ್ರಿ ಅವ್ರದ್ದು ಮೇನ್, ಅಂದ್ರೆ ಅವ್ರ ಮಾವಾರ ಮನೆ, ಜ್ಯೋತಿ ಅವ್ರದ್ದು. ಇದು ಇನ್ನೊಂದು ಮನೆಗೆ ರೀ. ಅಂದ್ರೆ ಎಲ್ಲಾರ ಮನೆಗೂ ಸ್ವೀಟ್ಸ್ ತೊಗೊಂಬಂದ್ಬಿಟ್ಟಿದ್ವಿ, ಯಾಕಂದ್ರೆ ಒಂದೇ ಮನೆಗೆನ ಹಂಗೆ ಇದು ಮಾಡಕ್ಕೆ ಬರಂಗಿಲ್ಲ ಅಂಥೇಳಿ. ಬಟ್ ಏನು ಎಲ್ಲ ಮನ್ಯಾಗೂ ತಿನ್ನು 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 ಅನ್ನತ್ತಿದ್ರು ರೀ. ಬಟ್ ಏನು ಮಾಡೋದು, ಒಂದು ಮನ್ಯಾಗ ತಿಂದ್ರೆ ಒಂದು ಮನ್ಯಾಗ ಇದು ಮಾಡೋಕೆ ಆಗಂಗಿಲ್ಲ ಅಂತ ಹೇಳಿ ಇದು ಮಾಡಿದ್ವಿ. ಫಸ್ಟ್ ಟೆಂಪಲಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ಈಗ ಟೆಂಪಲಿಗೆ ಹೊಂಟೇವಿ. ಯಾಕಂದ್ರೆ ಸಂಜೆ ಮಟ್ಟ ಇರ್ಬೇಕು ರೀ ಜಾತ್ರೆ ಫುಲ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಫಸ್ಟ್ ಟೆಂಪಲಿಗೆ ಹೋಗೋನು. ಅಲ್ಲೇ ಯಾವ ಥರ, ಯಾಕಂದ್ರೆ ಜಾತ್ರೆ ಸಂಜೆ ಮುಂದೆ ಸ್ಟಾರ್ಟ್ ಆತಂದ್ರೆ ಹೋಗೋಕ್ಕಾಗಂಗಿಲ್ಲ ರೀ, ರಶ್ ಇರ್ತೈತಿ. ಅದಕ್ಕೆ ಈಗ ಮೊದ್ಲು ಹೊಂಟೀವಿ ನೋಡ್ರಿ. ಈಗ ಟೆಂಪಲಿಗೆ ಬಂದ್ವಿ. ಇಲ್ಲಿ ಕಾಯಿ ಓಡಿಸ್ಕೊಳ್ಳೋಣ. ಈಗ ಕಾಯಿದ್ದೆಲ್ಲ ತೊಗೊಳತ್ತೀವಿ. ಕಾಯಿ, ಹೂವು, ಬಾಳೆಹಣ್ಣು ಅದೆಲ್ಲ ತೊಗೊಂಡು ಈಗ ಟೆಂಪಲಿಗೆ ಹೋಗುನು.
ಸೆಲ್ಫಿ ಆಂಟಿಗಳು ಅನ್ನ ಹೇಳತ್ತೀನಿ ನಾನು.
ನೋಡ್ರಿ, ಈಗ ಅಣ್ಣನಷ್ಟ ಒಳಗೆ ಕರ್ಕೊಂಡು ಹೊಂಟಾರ. ಯಾಕಂತಂದ್ರೆ ಬಾಯ್ಸ್ನಷ್ಟ ರೀ ಅದು. ಯಾಕಂದ್ರೆ ಈರಣ್ಣಂದು, ಹುಡುಗ್ಯಾರ ಒಳಗೆ ಹೋಗಂಗಿಲ್ಲ.
ಹೇಳ್ರಿ, ಪೂರ ಬರುತ್ತೆ ತಗೋರಿ, ಕ್ಲಿಯರ್.
ನೋಡ್ರಿ, ಈ ಕಡೆ ಭಾಳ ಹಿಂಗೆ ನವಿಲಿನ ಗೆರಿನ ಇಟ್ಟು, ಯಾಕಂದ್ರೆ ಹಿಂಗೆ ಮೈ ಮೇಲೆ ಇಲ್ಲ ತಲೆಗೆ ಆಶೀರ್ವಾದ ಮಾಡ್ತಾರೆ. ಯಾಕಂತಂದ್ರೆ ಏನೇ ನೆಗೆಟಿವ್ ಥಾಟ್ಸ್ ಇತ್ತಂದ್ರೂ ರಿಮೂವ್ ಆಗೋದು, ಆ ಥರ ಏನೋ ಒಂದು ನಂಬಿಕೆ ರೀ. ಸೊ ದೇವ್ರ ಕಡೆ ಅದನ್ನ ಇಟ್ಟು ದೇವ್ರು ಮುಟ್ಟಿಸಿ ನಮಗೆ ಮುಟ್ಟಿಸ್ತಾರೆ. ತಲೆ ಮೇಲೆ ಹೊಡಿತಾರೆ ರೀ ಒಂದು ಐದು ಸರಿಯಾರ. ಇಲ್ಲಾಂದ್ರೆ ಹಿಂದಿಂದ ಇದ್ರಲಿಂತ ದುಬ್ಬಕ್ಕೆ ಹಿಂಗೆ ಚಪ್ಪರ್ಸ್ದಂಗೆ ಮಾಡ್ತಾರೆ. ಬಟ್ ಆ ಥರ ಬಿಲೀವ್ ಮಾಡ್ಕೊತ ಬಂದಾರ ಈ ಕಡೆ ಮಂದೆಲ್ಲ. ಸೊ ನೋಡ್ರಿ, ಈ ಥರ ಮಾಡ್ತಾರೆ, ಹಿಂಗೆ ತಲೆ ಮೇಲೆಲ್ಲ ಹೊಡಿತಾರೆ. ಸೊ ಹಂಗೆ ಅದನ್ನು ಹೋಗಿ ದೇವ್ರದ್ದು ಮುಂದಿಡ್ತಾರೆ.
ಜಾತ್ರೆಗೆ ಯಾವಾಗಲೂ ಅನ್ನ ಪ್ರಸಾದ ಮಾಡಿರ್ತಾರೆ ನೋಡ್ರಿ. ಅಲ್ಲಿ ಭಯಂಕರ ರಶ್ ಇತ್ತು ರೀ, ಹೆವಿ ರಶ್ ಇತ್ತು.
ಟೆಂಪಲ್ ಮಾತ್ರ ಮಸ್ತ್ ಐತ್ರಿ. ಏನ್ ಮಾಡತ್ತ?
ಇದ ನೋಡಿ ಗಿಡ, ಇದ ಲಿಂಗು ಗಿಡ.
ಏನ್ ಲಿಂಗು ಗಿಡ?
ನಮ್ಮ ಕಡೆ ಈ ಶಿವಲಿಂಗ ಅಂಥೇಳಿ ಅದೇನು ಗಿಡ ನೋಡಿದ್ರಲ್ರಿ, ಆ ಶಿವಲಿಂಗದ್ದು ನಂಗೆ ಎಲ್ಲರೂ ಸಿಕ್ತು ಅಂತಂದರೆ ಕಮಿಂಗ್ ಅಪ್ ಬ್ಲಾಗ್ಸ್ನಾಗ ಹಾಕ್ತೀನಿ. ಅಂದ್ರೆ ಶಿವನ ಸೆಂಟ್ರ್ ಇದ್ದಂಗೆ ಹೂವು, ಅಂದ್ರೆ ಹಾವು ಹೆಡಿ ಬಿಟ್ಟದಂಗೆ ಆ ಥರ ಇರ್ತೈತಿ. ತೋರಿಸ್ತೀನಿ ರೀ ಅದು ಹೆಂಗೆ ಇರ್ತೈತಿ ಅಂತ ಹೇಳಿ. ಈಗ ನೋಡ್ರಿ ಗಣಪತಿ ನಂಗೆ ಏನನ್ರಿ ಅದು ಬೆಂಗ್ಳೂರಿಗೆ ಹೋದಾಗಿಂದ ಕಲ್ತು ಬಿಟ್ಟೆನು ನಾನು. ಗಣಪತಿ ನೋಡಿದ್ನಿ ಅಂದ್ರೆ ಈ ಥರ ಐದು ಊಟ ಬಸಿ ಹಾಕಿಬಿಡ್ತೇನೆ ರೀ. ನಮ್ಮ ಕಡೆ ಊಟ ಬಸಿ ಅಂತ ಅಂತಾರೆ. ನೆಕ್ಸ್ಟ್ ತೇರು ಮಾತ್ರ ನಂಗೆ ಇಷ್ಟು ಇಷ್ಟ ಆಗಿತ್ತು ರೀ. ಯಾಕೆ ಇಷ್ಟ ಆಗಿತ್ತು ಅಂತಂದ್ರೆ ಫುಲ್ ತೇರು ಮ್ಯಾಲೆ ನವಿಲಿಂದ ಹೊಳ್ಳಾಡ್ತಿತ್ತು ರೀ ಗಾಳಿಗೆ, ನವಿಲು ಕುಂದರ್ಸ್ಬಿಟ್ಟಿದ್ರು. ಅದು ಎಕ್ಸಾಕ್ಟ್ಲಿ ನಂಗೆ ಭಾಳ ಇಷ್ಟ ಆತು. ಈಗ ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಿಂತೇನೆ ರೀ ಇಲ್ಲಿ. ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಹಾಂ ನೋಡ್ರಿ, ಅಲ್ಲಿ ಇಷ್ಟು ಚಂದ ಕಾಣತಿತ್ತು ನೋಡ್ರಿ. ಅಲ್ಲಿ ನವಿಲನ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೊಳ್ಳಾಡತಿತ್ತು. ಆಮೇಲೆ ಈ ತೇರಿಂದ ಏನು ವಿಶೇಷ ಅಂದ್ರೆ ನೋಡ್ರಿ ಅಲ್ಲಿ, ಅಂದ್ರೆ ಇವು ರುದ್ರಾಕ್ಷಿನ ಎಷ್ಟೋ ಲಕ್ಷ ಗಂಟ್ಲೇನೂ ರುದ್ರಾಕ್ಷಿ ಹಾಕ್ಯಾರಂತ. ಸಾವಿರ ಅಲ್ರಿ, ಲಕ್ಷ ಗಂಟ್ಲೆ ಹಾಕ್ಯಾರ. ಎಷ್ಟು ದೊಡ್ಡ ಮಾಲೆ ಐತಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ದೂರಿಂದ ನೋಡಿದ್ರೆ ಗೊತ್ತಾಕೈತೆ, ಹೌದನ್ರಿ? ಕೆಳಗಿಂದ ಮ್ಯಾಲಿನ ಮಟನೂ ಫುಲ್ ಹಾಕ್ಯಾರ.
ಟೆಂಪಲ್ ವಿಸಿಟ್ ಎಲ್ಲ ಆತ್ರಿ. ಈಗ ವಿಸಿಟ್ ಮಾಡ್ಕೊಂಡು ಬಂದು ಇಲ್ಲೊಂದು ಸ್ವಲ್ಪ ಕೂತೇವಿ. ಈಗ ವಾಯ್ಸ್ ಒಂದು ಸ್ವಲ್ಪ ಹೋಗ್ಬಿಟ್ಟೈತಿ.
ಜಾತ್ರೆ ಅಂದ್ರೆ ಒಂಥರ ಎಲ್ಲ ಚೈಲ್ಡ್ಹುಡ್ ಮೆಮೊರಿ ನೋಡ್ರಿ. ಪಾನ್ ತಿನ್ನೋದು ಮತ್ತು ಪ್ಲಸ್ ಆ ಥರ ಜಂಪಿಂಗದ್ದು ಎಲ್ಲ ಗೇಮ್ಸ್ ಇರ್ತಾವ, ಒಂಥರ ಮಜಾ ಇರ್ತೈತಿ. ಜ್ಯೋತಿ, ನಿಮ್ಮೂರ ಜಾತ್ರೆ ಹೇಳ, ಏನು ಸ್ಪೆಷಲ್ ಅಂತ ಹೇಳಿ.
ಲಕ್ಷ್ಮಿ ಅದಾವ.
ಲಕ್ಷ್ಮಿ ಹೇಳು. ಅಯ್ಯೋ, ಈ ಹುಡುಗಿಯರೆಲ್ಲ ನಾಚ್ಕೊಂತ ಪಾಪ. ಹೇಳು ಹೇಳು, ಏನಂತ ಹೇಳಿ, ಸ್ಪೆಷಲ್ ಏನು ಹೇಳ ನಿಮ್ಮ ಊರಿಂದ? ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಈಕಿ ಪಾಪ ಇಷ್ಟು ವರ್ಷ ಆತ್ ಇಲ್ಲೇ ಬೆಳೆದಾಳ.
ಸ್ಪೆಷಲ್.
ಅವ್ರ ಊರ ಏನು?
ನಮ್ಮ ಊರಾನ್ ದೇವ್ರ ಸ್ಪೆಷಲ್.
ಅವ್ರ ಊರಾಗಿನ ದೇವ್ರ ಸ್ಪೆಷಲ್ ಅಂತ. ಈಗ ಮತ್ತೆ ಮನೆಗೆ ಹೊಂಟೇವಿ.
ತೋರ್ಸಿ ಹಿಂಗೆ.
ಮನೆಗೆ ಊಟ ಮಾಡಿ ವಾಪಸ್ ಬರ್ತೇವೆ.
ಹೊಂಟೆ ಅಂತಂದು ತೋರ್ಸಿ.
ಮತ್ತೆ ಸಾಯಂಕಾಲ ಬರ್ತೀವಿ.
ಇಲ್ಲಿ ರಥ ಮಸ್ತ್ ಕಾಣತ್ ನೋಡ್ಲೆ.
ಹಾಕ್ರಿ ಈಗ ಡೋರ್ ಹಾಕ್ರಿ, ಹಿಂದಿನ ಎರಡು ಹಾಕ್ರಿ. ಎಲ್ಲದಾರ? ಹಾಂ ಹಾಂ.
ನಮ್ದು ಇದು ಆನೆ ಕಮ್ಮನ ಆದಂಗಾಗಿತ್ತು. ಆರಾಮ್.
ಏನೈತೆ ಅದ್ರೊಳಗ? ನಿಲ್ಸವಲ್ರಿ, ನಿಲ್ಸವಲ್ರಿ.
ನೋಡ್ರಿ, ಈ ಸೈಡ್ ಈ ಥರ ಎಲ್ಲ ಆನೆಯಾಗ ತೇರು ಹತ್ಕೊಂಡು ಹಿಂದೆ ಪಾಲ್ಕಿ ಹಿಂಗೆ ಬರ್ತೈತಿ. ನೀವು ಮೊನ್ನೆ ನಮ್ಮ ಊರಿನ ಜಾತ್ರೆ ನೋಡಿದ್ರಿ ಅಂದ್ರೆ ಎಲ್ಲ ಊರ ಕಡೆ ಒಂದೊಂದು ಥರ ಜಾತ್ರೆ ಇರ್ತೈತಿ ರೀ, ಸೇಮ್ ಇರಂಗಿಲ್ಲ. ಅಂದ್ರೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತೈತಿ.
ಏನಂತಾರ ಲಕ್ಷ್ಮಿ ಇದು ಕೋತಲ್ಲ ಈಗ? ಉಚ್ಚಾಯ.
ನವಲ್ಗುಂದಾಗ ಆನೆ ಕಾಮನಪ್ಪ ಅದು. ಸೇಮ್ ಹಂಗ ಮಾಡ್ಯಾರ.
ಹೌದು.
ಈ ಕಡೆ ಈ ಕಡೆ ಈಗ.
ಇಲ್ಲಿ ಬಾರಿ ಕುಂತಾರ ಬಿಡ, ಹಳೆ ಕಟ್ಟಿ ಕುಂತಂಗ.
ಗಡ್ಡಿ ಮನಿ ಅದು, ಗರಡಿ ಮನಿ.
ಗರಡಿ ಮನಿ.
ಗಡ್ಡಿ ಮನಿನ, ಗರಡಿ ಮನಿನ?
ಗರಡಿ ಮನಿ.
ಗಡ್ಡಿ ಮನಿ.
ಗಡ್ಡಿ ಮನಿ ಅಂತ
ಅದ ಈಗ ಜಿಮ್ ಜಿಮ್ ಅಂತಾರ, ಅವಾಗ ಗರಡಿ ಮನಿ.
ಡಾನ್ ಡಾನ್ ಅನ್ನಿ.
ಮನಿ ವಾಸದ ಬಿಡಲ್ಲ, ಸಣ್ಣ ಸಂದೆ ಸಣ್ಣ ಸಂದೆ. ರೂಪ್ ಪುಟ್ಟಣ, ರೂಪನ್ ಸ್ಪೆಷಲ್ ಏನ? ವಡ ತಡ್ಕೊಡು ಸ್ಪೆಷಲ್ ವಡ ವಡ.
ನೋಡ್ರಿ, ಈಗ ಊಟ ಗೀಟ ಮಾಡ್ಕೊಂಡು ಸಾಯಂಕಾಲ ಆತು, ಎಲ್ಲಾರ ಮನೆಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋರಾಗ. ಸೊ ಅದಕ್ಕೆ ಈಗ ಆ ಕಡೆನ ಮುಗಿಸ್ಕೊಂಡು ತೇರಿಂದ, ಯಾಕಂದ್ರೆ ಮೇನ್ ಅಂದ್ರೆ ಮೊದ್ಲು ತೇರು ನೋಡ್ಬೇಕ್ರಿ ಇವರಿಬ್ರು. ಸೊ ಅದಕ್ಕೆ ತೇರು ನೋಡಕ್ಕಂತನ ಬಂದೀವಿ. ಸೊ ತೇರು ನೋಡೋಣ ಅಂತ ಹೇಳಿ ಈಗ ಅಲ್ಲೇ ಹೊಂಟೇವಿ. ಇಷ್ಟು ಜಾತ್ರೆನ ಬಿಡ್ರಿ ಇದು, ಯಾ ನಮೂನಿ ಮಂದಿ ಸೇರಿದ್ರಂದ್ರೆ ಆ ನಮೂನಿ ಸೇರಿದ್ರು ನೋಡ್ರಿ. ಎಲ್ಲ ಎಲ್ಲ ಕಡೆ ನಿಂತು ಬಿಟ್ಟಿದ್ರು. ಆ ಗಟ್ರನ್ಯಾಗ ಬೀಳ್ತೇನೆ ಅನ್ನೋದನ್ನು ಇದು ಇಲ್ಲ, ಹಂಗೆ ನಿಂತು ಬಿಟ್ಟಿದ್ರು.
ಒಂದೇ ಹೋಗಿತೀನಿ. ಈ ಹೋಗ್ಬೇಕ ಬೇಡ, ಮ್ಯಾಗಿನ ಬಿಟ್ಟಾರ ಇಲ್ಲೇ ಬೀಳ್ತೈತಿ ಇದು. ಅದಕ್ಕೆ ಸ್ಯಾಂಪಲ್ ಸ್ಯಾಂಪಲ್ ಅದ ಹಾಕ್ತಾ ಹೋಗ್ ಮಾರ.
ಸೈಡ್ ಸೈಡ್ ನಿಂತು.
ನೋಡ, ನಾ ಹೋಗಿದ್ದೀನಿ.
ಸೈಡ್ ಹಿಂಗ್ ಸೈಡ್ ನಿಂತು.
ನೋಡ್ರಿ, ತೇರ್ ಕಡೆ ಅಂತರೂ ಉತ್ತತ್ತಿ ಒಗಿಯೋದು ಎಲ್ಲ ಜಾತ್ರೆ ಈ ಕಡೆ ಉತ್ತರ ಕರ್ನಾಟಕ ಸ್ಪೆಷಲ್ ರೀ. ತೇರು ಬಂತಂತಂದ್ರೆ ಎಲ್ಲರೂ ಉತ್ತತ್ತಿ ಬಾಳೆಹಣ್ಣು ಮೊದ್ಲು ಕಾಯಿ ಹಿಡ್ಕೋತಿದ್ರಂತ್ರಿ. ಕಾಯಿ ಎಲ್ಲ ಬ್ಯಾನ್ ಮಾಡ್ಯಾರ, ಯಾರು ತಲೆಗೆ ಬಿದ್ರೆ ಒಡೆದು ಗಿಡದಿತ್ತು ಅಂತ ಹೇಳಿ. ಉತ್ತತ್ತಿನೂ ಬಡ್ದಿರ್ತೈತಿ. ಅಯ್ಯೋ, ನನಗಂತರೂ ರೀ ಬಾಳೆಹಣ್ಣು ಬಂದು ಬಡೀತು ಹೋತನಿ ಯಪ್ಪ, ನಮನಿ ಬಂದು ಬಡೀತು ನೋಡ್ರಿ. ಯಾಕೆ ಏನೋ ಗೊತ್ತಿಲ್ಲ ರೀ, ತೇರಂತೂ ನಿಂತಲ್ಲಿ ನಿಂತು ಬಿಟ್ಟಿತ್ತು. ಎಷ್ಟು ಮೂವ್ ಮಾಡಾತಿದ್ರು, ಬಟ್ ಮೂವ್ನ ಆಗಾತಿದ್ದಿಲ್ಲ. ಅದು ಏನು ಪ್ರಾಬ್ಲಮ್ ಆಗಿತ್ತಂತ ನಮಗೂ ಗೊತ್ತಿಲ್ಲ, ಯಾಕಂದ್ರೆ ನಾವು ಇಷ್ಟು ದೂರ ನಿಂತಿದ್ದೀವಿ ರೀ. ನೋಡ್ರಿ, ಇಲ್ಲಿ ಮಂದಿ ಅಂತೂ ಆ ನಮೂನಿ ಎಷ್ಟು ಹಳ್ಳಿ ನಡು ಒಂದು ನಡಿತೈತಂತ್ರಿ ಇದು, ಅದಕ್ಕೆ ಇಷ್ಟು ಜನ ಸೇರ್ಯಾರ ಇಲ್ಲಿ. ಸೊ ಅದಕ್ಕೆ ನಾವು ಇಷ್ಟು ದೂರ ನಿಂತು ನೋಡಾತೀವಿ, ಎಳಿತೈತೆ ಅವಾಗ ಎಳಿತಾರ, ಈಗ ಎಳಿತಾರ, ಆಗ ಎಳಿತಾರ ಅಂತ ಹೇಳಿ ನೋಡ್ಕೊತ ನಿಂತು ಬಿಟ್ಟಿದ್ದೆ. ನಾ ಅಂತೂ ಫುಲ್ ವಿಡಿಯೋಸ್ ಎಲ್ಲ ಮಾಡಾತಿದ್ದೆ ಮ್ಯಾಲೆ ತೊಗೊಂಡು.
ಆಶೆ ಹಿಡ್ಕೊ, ಆಶೆ ಹಿಡ್ಕೊ, ಒಗಿ ಹಿಡ್ಕೊ.
ನಿನ್ನ ಮ್ಯಾಲೆ ಇದ್ನಲ್ಲ. ಎರಡು ಒಳಗೋದು.
ಹಾ, ಹಿಡ್ರಿ ಹಿಡ್ರಿ, ನಾ ಹೋಗಿದ್ದೇನೆ.
ಬಾ ಬಾ, ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.
ನಂದು ತಗೊಲೋಗ್ಬಿಟ್ಟಣ.
ಹೋಗಿ ಬಾ. ಲೇ, ಇಲ್ಲೇ ಹೋಗಿದೆ, ಇಲ್ಲೇ ಹೋಗಿರ್ಲ. ಹಾ ಹಾ.
ಹೋಗತ್ತೀವ.
ಎರಡು ಒಳಗೆ ಹೋದ್ರು ನಾನು. ಮುಗಿತಾನೆ ಇಷ್ಟ ಅನ್ನೋದು ಈಗ.
ಇವು ಎಲ್ಲಿಂದನ ಹೋಗ್ಯಾತಾರಪ್ಪ ಇವ್ರು.
ಅವ್ನ್ ಬಿತ್ತು ವಾರ.
ಅಜ್ಜಿ ನೋಡ್ರಿ.
ನೋಡ್ರಿ, ಹಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿ ತೇರು ಈಗ ಮುಂದೆ ಹೋತು ಫೈನಲಿ. ಯಾಕಂದ್ರೆ ಮೂನ ಆಗತ್ತಿದ್ದಿಲ್ಲ ರೀ ಅದು. ಸೊ ಅದಕ್ಕೆ.
ಊದು ಊದು ಊದು.
ನೋಡ್ರಿ, ಈಗ ತೇರಂತೂ ಮುಂದೆ ಹೋತ. ಜಾತ್ರೆ ಅಂತೂ ಆ ನಮೂನಿ ರಶ್ ಇತ್ತು. ಸೊ ಅದಕ್ಕೆ ಭಾಳ ಏನೂ ತೊಗೊಳೋದು ಅದು ಮಾಡಲಿಲ್ಲ. ಈಗ ಮನೆ ಕಡೆ ಹೊಂಟೇವಿ.
ಇಲ್ಲ, ನೋಡೇನಿ. ಹಾಂ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
Thank you. ಈಗ ಎಲ್ಲ ಜಾತ್ರೆ ಮುಗೀತ್ರಿ, ತೇರು ಮುಗೀತು. ಹಿಂದೆ ಮುಂದೆ ಹಿಂದೆ ಮುಂದೆ ಭಾಳ ಆಗತೈತಿ ಯಾಕೋ. ಸೊ ಅದಕ್ಕೆ ತೇರೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊಂಟೇವಿ. ಸೊ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you so much, love you all.